Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಬೆಳಗಿನ ಕೆಲಸನ ನಾನು ಶುರು ಮಾಡ್ಕೋತಾ ಇದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋದ್ರಲ್ಲ, ನಮ್ಮ ಯಜಮಾನ್ರು ಕೂಡ ಆಫೀಸ್ಗೆ ಹೋದರು. ಶಿಫ್ಟಿಂಗ್ಗೆ ತಂದಾಕಿದ್ರು ಸಾಮಾನುಗಳನ್ನೆಲ್ಲ ನಮ್ಮ ತಂಗಿ ಮನೆದು ಅಲ್ಲಲ್ಲೇ ಇಟ್ಬಿಟ್ಟಿದ್ರು. ಅದನ್ನೆಲ್ಲ ತಗೊಂಡೋಗಿ ಒಂದು ಕಡೆಗೆ ಇಟ್ಟೆ ನಾನು. ನಾನು ಆ ಮನೇಲಿದ್ದೆ, ನನ್ನ ತಂಗಿ ಮನೇಲಿ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಬರೋಷ್ಟರಲ್ಲಿ ಆ ಹುಡುಗರು ಎಲ್ಲ ಸಾಮಾನೆಲ್ಲ ತಂದು ಹಾಲಲ್ಲಿ ಸ್ವಲ್ಪ ಅಲ್ಲಿ ಎಲ್ಲಿ ಪ್ಲೇಸ್ ಸಿಗುತ್ತೋ ಅಲ್ಲೆಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ಇವಾಗ ಬೆಳಿಗ್ಗೆ ಬಂದು ನಾನು ಅದನ್ನೆಲ್ಲ ಒಂದು ಕಡೆ ಒಂದು ರೂಮಲ್ಲಿ ಹಾಕಿ ಟಿ ವಿ ಸ್ಪೀಕರ್ಸ್ನೆಲ್ಲ ಏನಾರ ಆಗ್ಬಿಡುತ್ತೆ, ಪ್ರಾಬ್ಲಮ್ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಇನ್ನೊಂದು ರೂಮಲ್ಲಿ ಅದನ್ನು ಮಾತ್ರ ಸೇಫ್ಟಿಯಾಗಿಟ್ಟೆ. ಇಟ್ಟು ಈಗ ಮನೆ ಕೆಲಸ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಜಾಸ್ತಿ ಆಗ್ಬಿಟ್ಟಿತ್ತು ಅದನ್ನೆಲ್ಲ ಎತ್ತಿಡೋ ತನಕ. ನಾರ್ಮಲ್ ಕೆಲಸಗಳು ಅಂದರೆ ಡೈಲಿ ಇರುತ್ತಲ್ಲ ಮನೆ ಕೆಲಸ, ಅದನ್ನು ಶುರು ಮಾಡ್ತಾಯಿದ್ದೀನಿ ಈಗ. ಮಕ್ಕಳು ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿರ್ತಾರಲ್ಲ, ಅದನ್ನೆಲ್ಲ ಅರೇಂಜ್ ಮಾಡಿ ಅದನ್ನೆಲ್ಲ ಎತ್ತಿಟ್ಟು ಯಾವ್ಯಾವ ಪ್ಲೇಸಲ್ಲಿತ್ತು ಅಲ್ಲೇ ಇಟ್ಟು ಆಮೇಲೆ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬಂದಿದ್ದೀನಿ. ಈಗ ಮನೆಯೆಲ್ಲ ಮಾಪ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಬಂದಮೇಲೆ ದಿನ ಇರುತ್ತಲ್ವ ರಂಗೋಲಿ ಹಾಕೋದು, ಪೂಜೆ ಮಾಡೋದು, ನಾನು ಸ್ನಾನ ಮಾಡ್ಕೊಂಡು ಬರೋದು, ನೆಕ್ಸ್ಟು ಅಡುಗೆ ಕೆಲಸ ಮಾಡೋದು, ಈ ರೀತಿ ಇರುತ್ತೆ ದಿನಾಲು. ಫ್ರೆಂಡ್ಸ್, ಹಾಗೇನೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ನಾನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ಕೆಲಸ ಮಾಡಬೇಕಾದ್ರೆ ಯಾವ ರೀತಿ ಈಸಿಯಾಗಿ ಮಾಡ್ಕೋತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ಯಾವುದೇ ಕೆಲಸ ಮಾಡಬೇಕಾದ್ರೆ ಇಷ್ಟಪಟ್ಟು ಮಾಡಬೇಕು. ಅಯ್ಯೋ ಮಾಡಬೇಕಲ್ಲ ಅಂದ್ಕೊಂಡೇ ಮಾಡಿದ್ರೆ ಅದು ಕ್ಲೀನಾಗಿ ಆಗಲ್ಲ. ಅಯ್ಯೋ ಈ ಕೆಲಸಗಳನ್ನೆಲ್ಲ ಮುಗಿಸಿದ್ರೆ ಸಾಕಪ್ಪ ಅಂದ್ಕೊಂಡು ಮಾಡಬಾರ್ದು. ಯಾವಾಗಲೂ ಇಷ್ಟಪಟ್ಟು ಯಾವ ಕೆಲಸ ಆದರೂ ಮಾಡಿದ್ರೇ ಅದು ಯಾವುದೇ ಕೆಲಸ ಆಗಲಿ ಸಕ್ಸಸ್ ಆಗುತ್ತೆ. ಹಾಗೆಯೇ ಮನೆಯೂ ಕೂಡ ಕ್ಲೀನಾಗಿ ಕಾಣಿಸುತ್ತೆ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ನಮಗೂ ಒಂದು ಫ್ರೆಶ್ ಫೀಲಿಂಗ್ ಇರೋ ಹಾಗೆ ಅನಿಸ್ತಾ ಇರುತ್ತೆ. ಮೊದಲೆಲ್ಲ ಮಕ್ಕಳು ಇಲ್ಲದೆ ಇರೋ ಟೈಮಲ್ಲಿ ನೆಂಟರು ಯಾರ ನಮ್ಮ ಮನೆಗೆ ಬಂದರೆ, ನಿಮ್ಮ ಮನೆ ಇಷ್ಟೊಂದು ಕ್ಲೀನಾಗಿದೆ ಅಂದರೆ ಮಕ್ಕಳು ಇಲ್ಲದೆ ಇರೋದ್ರಿಂದನೇ ಇಷ್ಟೊಂದು ಕ್ಲೀನಾಗಿದೆ, ಮಕ್ಕಳು ಆಗ್ಬಿಟ್ರೆ ನಿನಗೆ ಗಲೀಜು ಮಾಡ್ತಾರೆ ಮಕ್ಕಳು ಅಂತ ಹೇಳೋರು. ಆಮೇಲೆ ನಾನು ಸುಮಾರು ಮನೆ ನೋಡುವೆ, ಓ ಮಕ್ಕಳು ಬಂದು ಸುಮ್ಮನೆ ಕೂತ್ಕೋತಾ ಇರಲಿಲ್ಲ, ಇದನ್ನೆಲ್ಲ ಎಳೆಯೋದು ಅದನ್ನೆಲ್ಲ ಎಳೆಯೋದು ಆ ಥರನೇ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾವು ಈಗ ಮನೆ ಬಂದು ಈಗ ಮಕ್ಕಳವ್ರೆ ಈ ಟೈಮಲ್ಲಿ ನೋಡಿ ಅದೇ ರೀತಿಯೇ ಇದೆ. ಅಂದರೆ ಸ್ವಲ್ಪ ಮಕ್ಕಳು ಎಳ್ದಾಕ್ತಾರೇ, ಎಳ್ದಾಕ್ಲಿ ಅಂತ ಬಿಟ್ಬಿಟ್ಟು ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೂ ಚಿಕ್ಕ ಚಿಕ್ಕ ಕೆಲಸಗಳನ್ನ ಹೇಳ್ಕೊಡ್ಬೇಕು. ಅವರು ತೆಗ್ದಿರೋ ಆಟ ಸಾಮಾನುಗಳನ್ನೆಲ್ಲ ಯಾವ ರೀತಿ ಎತ್ತಿಡಬೇಕು, ಅವರು ಯಾ ಥಿಂಗ್ಸ್ ಏನೇನು ತೆಗಿತಾರೆ, ಪೆನ್ಸಿಲು, ರಬ್ಬರು, ಅದನ್ನೆಲ್ಲ ನಾವು ಎತ್ತಿಡಬೇಕು ಅಂತ ಹೇಳ್ಕೊಡ್ಬೇಕು. ಅದರಿಂದ ಅವರು ಕಲಿತಾರೆ, ನಮ್ಮಿಂದ ಮಕ್ಕಳು ಯಾವ ರೀತಿ ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ಕಲಿತಾರೆ. ಸ್ವಲ್ಪ ಭಯ ತೋರಿಸಿ ಮಕ್ಕಳಿಗೆ ಎತ್ತಿಡೋಕ್ಕೆ ಕಲಿಸ್ಕೊಡ್ಬೇಕು. ನಾವು ಎಳ್ದಾಕ್ತವ್ರೆ ಅಂದ್ಬಿಟ್ಟು ಸುಮ್ಮನೆ ಫ್ರೀಯಾಗಿ ಬಿಟ್ಬಿಟ್ರೆ ಅವ್ರೇನು ಮಾಡ್ತಾರೆ, ಓ ನಮ್ಮನ್ನು ಯಾರೂ ಕೇಳಲ್ಲ ಅಂದ್ಬಿಟ್ಟು ಜಾಸ್ತಿ ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಬುದ್ಧಿ ಗೊತ್ತಿಲ್ಲದೆ ಚಿಕ್ಕ ಮಕ್ಕಳಂದರೆ ನಾವು ಹೇಳೋಕ್ಕಾಗಲ್ಲ. ಸ್ವಲ್ಪ ಒಂದು ಐದು ವರ್ಷ ಆದಮೇಲೆ ಮಕ್ಕಳಿಗೆ ಹೇಳ್ಬೋದು, ಚಿಕ್ಕ ಚಿಕ್ಕ ಕೆಲ್ಸಗಳನ್ನ ಅವರೇ ಮಾಡ್ಕೊಳ್ಳೋಂಗೆ. ಅಂದರೆ ಅವರು ಎತ್ತಿರೋ ಥಿಂಗ್ಸ್ನ ಅವರೇ ಎತ್ತಿಡೋಂಗೆ ಹೇಳ್ಕೊಡ್ಬೇಕು ಅಷ್ಟೇ. ಇನ್ನೇನು ಮನೆ ಒರೆಸೋದು, ಕಸ ಗುಡ್ಸೋದು ಅದೆಲ್ಲ ಇಲ್ಲ, ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಅದನ್ನೇ ಹೇಳ್ತಾ ಇರೋದು ನಾನು. ಹಾಗೇನೆ ಫ್ರೆಂಡ್ಸ್, ಈಗ ನೋಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇವತ್ತು ದಿವಾನ್ ಕಾಟ್ ಕವರ್ಸ್ ಎಲ್ಲ ಕ್ಲೀನಾಗಿ ಚೇಂಜ್ ಮಾಡ್ತಾ ಇದ್ದೀನಿ. ಈ ರೀತಿ ನಾನು ಒಂದು ತಿಂಗ್ಳಿಗೊಂದ್ಸರಿ, ಹದಿನೈದು ದಿವ್ಸಕ್ಕೆ ಒಂದ್ಸರಿ ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಾಗೇನೆ ಈಗ ತೆಗ್ದಿರೋ ಬಟ್ಟೆನೆಲ್ಲ ವಾಷಿಂಗ್ ಹಾಕ್ಬಿಟ್ಟೆ, ಅದನ್ನು ಕೂಡ ಆಚೆ ಒಣಗಾಕಿದ್ದೀನಿ. ರಂಗೋಲೆ ಕೂಡ ಬಿಡಿಸಾಯಿತು. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye bye.